ಈ ಒಂದು ಹುದ್ದೆ ಬಿ ಎಸ್ ಯಡಿಯೂರಪ್ಪ ಅವರ ಕುಟುಂಬದ ಆಪ್ತವಾಗಿ ಗುರುತಿಸಿಕೊಂಡಿದ್ದಕ್ಕೆ ಒಲಿದಂತಹ ಹುದ್ದೆ.
ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರಾಗಿರ್ಬೋದು, ಯಡಿಯೂರಪ್ಪ ಸಾಹೇಬ್ರು ಇರ್ಬೋದು, ರಾಜ್ಯದ ನಮ್ಮ ಎಲ್ಲ ಮುಖಂಡರು ಇರ್ಬೋದು ಹಾಗೂ ಸಂಘದ ಮುಖಂಡರುಗಳಿರ್ಬೋದು, ಎಲ್ಲರೂ ಸೇರಿ ಇದೊಂದು ಪಟ್ಟಣ ಇವತ್ತು ನನಗೆ ಒಲಿಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ನಾನೊಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಪ್ರತಾಪ್ ಸಿಂಹ ಅವರು ಮತ್ತೆ ಹ್ಯಾಟ್ರಿಕ್ ಬಾರಿಸ್ತಾರ ನಿಮ್ಮ ಅಧ್ಯಕ್ಷತೆಯಲ್ಲಿ? ಕೇಳಿ, ಇದು ರಾಜ್ಯದ ಪೊಲಿಟಿಕಲ್ ಪವರ್ ಸೆಂಟರ್, ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ. ತುಂಬಾ ಸವಾಲುಗಳಿದೆ. ಆ ಸವಾಲುಗಳನ್ನ ಯಾವ ರೀತಿ ಸ್ವೀಕಾರ ಮಾಡ್ತೀರಾ?
ಮುಂಬರುವಂತ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಮೂರು ಕ್ಷೇತ್ರದ ಲೋಕಸಭಾ ಚುನಾವಣೆ ಇರ್ಬೋದು, ಪ್ರತಿ ಕಾರ್ಯಕರ್ತರ ಮನೆಗೂ ಕೂಡ ನಾವು ಭೇಟಿ ಮಾಡಿ ಅವ್ರನ್ನ ಒಂದು ಹುರಿದುಂಬಿಸಿ ಪ್ರತಿ ಬೂತ್ನು ನಾವು ಗೆಲ್ಲ ಅಂತ ಒಂದು ಅವಕಾಶನ ಈ ಸಂದರ್ಭದಲ್ಲಿ ನಾನು ಬಳಸ್ಕೊತೀನಿ ಅಂತ ತಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿಮ್ ಜೊತೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಜನ ಆಕಾಂಕ್ಷಿಗಳಿದ್ರು ಗ್ರಾಮಾಂತರ ಅಧ್ಯಕ್ಷರಾಗಬೇಕು ಅಂತ. ಸೊ ಬಟ್ ಹುದ್ದೆ ಅಂತೂ ಒಂದೇ ಇರೋದು, ಒಬ್ಬರಿಗೆ ಕೊಡ್ಲಿಕ್ಕಾಗೋದು. ಸೊ ಅವರೆಲ್ಲರೂ ಜೊತೆಲಿ ಕರ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನಗಳಾಗ್ತದ ಹೇಗೆ?
ಈಗ ನೀವು ಮೊನ್ನೆ ನೋಡಿರ್ಬೋದು, ನಾವು ಪದವಿ ಪ್ರದಾನ ಸಮಾರಂಭ ಇದ್ದಾಗ ಪ್ರತಿಯೊಬ್ಬರು ಆಕಾಂಕ್ಷಿಗಳು ಕೂಡ ನಮ್ಮ ಜೊತೆ ಇದ್ರು. ಹಾಗಾಗಿ ಎಲ್ಲರೂ ಕೂಡ ಜೊತೆಗೂಡಿಸ್ಕೊಂಡು ಹೋಗ್ತಾ ಇದ್ವಿ.
ಗ್ರಾಮಾಂತರ ಪ್ರದೇಶದಲ್ಲಿ ಬಿಜೆಪಿಗೆ ಒಂದು ಟಾನಿಕ್ ಬೇಕಾಗಿದೆ, ಅದನ್ನು ಯಾವ ರೀತಿ ನೀವು ಎತ್ಕೊಳ್ತೀರಾ ಪಾರ್ಟಿನ ಮೇಲೆ?
ಗ್ಯಾರಂಟಿ ಗ್ಯಾರಂಟಿ ಅಂತ ಗ್ಯಾರಂಟಿ ಈಗ ಆಲ್ರೆಡಿ ಅವರು ಗ್ಯಾರಂಟಿ ಕೊಡ್ತೀನಿ ಅಂದ್ಬಿಟ್ಟು ಮುಚ್ಚೋಗಿದ್ದಾರೆ. ನಮಗೆ ಮೋದಿ ಒಬ್ಬರೇ ಗ್ಯಾರಂಟಿ ಇರೋದು. ಭಾರತೀಯ ಜನತಾ ಪಾರ್ಟಿನ ಕೈ ಹಿಡಿದ್ರೆ ಮುಂದಿನ ದಿನಗಳಲ್ಲಿ ದೇಶ ಸುಭದ್ರವಾಗಿರ್ತದೆ ಅಂತ ಪ್ರತಿ ಮತದಾರನಿಗೂ ಅರಿವಾಗಿದೆ. ಹಾಗಾಗಿ ಮತದಾರ ಈ ಸಾರಿ ಭಾರತೀಯ ಜನತಾ ಪಾರ್ಟಿಗೆ ಒಲಿಯೋದ್ರಿಂದ ನಮ್ಮ ಕಾರ್ಯಕರ್ತರು ಕೂಡ ಹುರಿದುಂಬಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅತಿ ಹೆಚ್ಚು ಲೋಕಸಭಾನು ಗೆಲ್ತೀವಿ, ಮತ್ತೆ ನಮ್ಮ ಜಿಲ್ಲೆಯ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನೂ ಕೂಡ ಗೆದ್ದು ಅಧಿಕಾರ ಹಿಡಿತೀವಿ.
ರಾಜ್ಯದ ಪ್ರಭಾವಿ ಬಿಜೆಪಿ ಮುಖಂಡ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪರವರ ಆಪ್ತವಲಯದಲ್ಲಿ ಗುರುತಿಸಿಕೊಂಡು ಅವರ ಸುಪುತ್ರ ಬಿ ವೈ ವಿಜಯೇಂದ್ರ ಅವರ ಒಡನಾಟದೊಂದಿಗೆ ಸಕ್ರಿಯ ರಾಜಕಾರಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಮೈಸೂರಿನ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು, ಮೃಗಾಲಯ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ಈಗ ಮೈಸೂರು ಜಿಲ್ಲೆಯ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸೊ ಅವರು ನಮ್ಮೊಟ್ಟಿಗಿದ್ದಾರೆ. ಬಿ ವೈ ವಿಜಯೇಂದ್ರ ಅವರು ರಾಜ್ಯದ ಬಿಜೆಪಿ ಅಧ್ಯಕ್ಷರಾದ ಬಳಿಕ ಆಯಾ ಜಿಲ್ಲೆಗಳಲ್ಲಿ ತನ್ನ ಒಂದು ತಂಡವನ್ನು ಸ್ಟ್ರಾಂಗ್ ಮಾಡ್ತಕ್ಕಂಥ ವಿಚಾರದಲ್ಲಿ ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಎಲ್ಲರೂ ಮಾದೇಸ್ವಾಮಿ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಮೊದಲನೇದಾಗಿ GoodNews Kannada ವಾಹಿನಿಯಿಂದ congratulation.
Thank you sir. Thank you sir.
ಈ ಒಂದು ಹುದ್ದೆ ಬಿ ಎಸ್ ಯಡಿಯೂರಪ್ಪ ಅವರ ಕುಟುಂಬದ ಆಪ್ತವಾಗಿ ಗುರುತಿಸಿಕೊಂಡಿದ್ದಕ್ಕೆ ಒಲಿದಂಥ ಹುದ್ದೆ ಅನ್ನೋದು ಚರ್ಚೆ ಆಗ್ತಿದೆ, ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಸರ್, ಈಗ ನೀವೇ ಹೇಳಿದ್ರಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಬಿ ಜೆ ಪಿ ಯುವ ಮೋರ್ಚಾ ಅಧ್ಯಕ್ಷರಾಗಿ ಹತ್ತಾರು ವರ್ಷದಿಂದ ನಾನು ಪಾರ್ಟಿ ಕಾರ್ಯಕರ್ತನ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರಾಗಿರ್ಬೋದು, ಯಡಿಯೂರಪ್ಪ ಸಾಹೇಬ್ರು ಇರ್ಬೋದು, ರಾಜ್ಯದ ನಮ್ಮ ಎಲ್ಲ ಮುಖಂಡರು ಇರ್ಬೋದು ಹಾಗೂ ಸಂಘದ ಮುಖಂಡರುಗಳಿರ್ಬೋದು, ಎಲ್ಲರೂ ಸೇರಿ ಇದೊಂದು ಪಟ್ಟಣ ಇವತ್ತು ನನಗೆ ಒಲಿಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ನಾನೊಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ನಾನು ಭಾರತೀಯ ಜನತಾ ಪಾರ್ಟಿಲಿ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಈಗ ಜಿಲ್ಲಾಧ್ಯಕ್ಷರಾಗಿದ್ದೀನಿ.
ನೀವೇ ಹೇಳಿದ್ರಿ ತಾಲೂಕ್ ಪಂಚಾಯತಿ ಸದಸ್ಯರು ಅಂತ. ಈಗ ಒಂದು ಜನಪ್ರತಿನಿಧಿ ಆದಾಗ ನಿಮಗೆ ಗೊತ್ತಿರ್ತದೆ. ಹಾಗಾಗಿ ನಾವು ಪಾರ್ಟಿಲಿ ಇರೋದ್ರಿಂದ ಈಗ ಅವ್ರು ಬಂದಾಗ ಎಲ್ಲ ನಾಯಕರು ಬಂದಾಗಲೂ ಕೂಡ ಹೋಗ್ತಾ ಇದ್ದೀವಿ. ಬಟ್ ಏನಂದರೆ ರಾಜ್ಯಾಧ್ಯಕ್ಷ ಆದಾಗ ರಾಜ್ಯಾಧ್ಯಕ್ಷರ ಜೊತೆ ಓಡಾಡೋದ್ರಿಂದ ಸಹಜ ಅನ್ನೋದು ಸಹಜ. ಬಟ್ ಜಿಲ್ಲೆಯಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತೀನಿ ಅಂತ ಅರ್ಥ.
ಯಾಕಂದರೆ ಹೇಳಿ ಕೇಳಿ ಇದು ರಾಜ್ಯದ ಪೊಲಿಟಿಕಲ್ ಪವರ್ ಸೆಂಟರ್, ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ. ತುಂಬ ಸವಾಲುಗಳಿದೆ. ಆ ಸವಾಲುಗಳನ್ನು ಯಾವ ರೀತಿ ಸ್ವೀಕಾರ ಮಾಡ್ತೀರಾ? ಯಾಕಂದರೆ ನೀವು ರಿಸಲ್ಟ್ ಅಂತೂ ಕೊಡಲೇಬೇಕಾಗಿದೆ. ಈಗ upcoming M P election and then ನಗರ ಪಾಲಿಕೆ, ಜಿಲ್ಲಾ ಪಂಚಾಯತಿ ಚುನಾವಣೆ ಮೇಲೆ ಚುನಾವಣೆ ಬರ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಅಧ್ಯಕ್ಷರ ಪಟ್ಟ ಕಟ್ಟಿದ್ದಾರೆ.
ಈಗ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪನವರು ಈಗ ಒಂದು ಧ್ಯೇಯವಾಕ್ಯ ಇಟ್ಟಿದ್ದಾರೆ, ಕಾರ್ಯಕರ್ತರೇ ಸಾರ್ವಭೌಮ ಅಂತ. ಆ ಧ್ಯೇಯವಾಕ್ಯನ ನಾವು ಕೂಡ ಅಳವಡಿಸ್ಕೊಂಡು ಹನಿ ಹನಿಗೂಡಿದ್ರೆ ಹಳ್ಳ ಅನ್ನಂಗೆ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಬೂತ್ ಮಟ್ಟದಿಂದ ಒಂದು ಸಂಘಟನೆ ಮಾಡಿ ಮುಂಬರುವಂಥ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಮೂರು ಕ್ಷೇತ್ರದ ಲೋಕಸಭಾ ಚುನಾವಣೆ ಇರ್ಬೋದು, ಪ್ರತಿ ಕಾರ್ಯಕರ್ತರ ಮನೆಗೂ ಕೂಡ ನಾವು ಭೇಟಿ ಮಾಡಿ ಅವ್ರನ್ನ ಒಂದು ಹುರಿದುಂಬಿಸಿ ಪ್ರತಿ ಬೂತ್ನೂ ನಾವು ಗೆಲ್ಲ ಅಂತ ಒಂದು ಅವಕಾಶನ ಈ ಸಂದರ್ಭದಲ್ಲಿ ನಾನು ಬಳಸ್ಕೊತೀನಿ ಅಂತ ತಮ್ಗೆ ಹೇಳೋಕ್ಕೆ ಇಚ್ಛೆ ಪಡಿಸ್ತೀನಿ.
ಯಾಕಂದರೆ ನಿಮ್ಮ ಜೊತೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಜನ ಆಕಾಂಕ್ಷಿಗಳಿದ್ದರು ಗ್ರಾಮಾಂತರ ಅಧ್ಯಕ್ಷರಾಗಬೇಕು ಅಂತ. ಸೊ ಬಟ್ ಹುದ್ದೆ ಅಂತೂ ಒಂದೇ ಇರೋದು, ಒಬ್ಬರಿಗೆ ಕೊಡಲಿಕ್ಕಾಗೋದು. ಸೊ ಅವರೆಲ್ಲರನ್ನ ಜೊತೆಲಿ ಕರ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನಗಳಾಗ್ತದ ಹೇಗೆ?
ಈಗ ನೀವು ಮೊನ್ನೆ ನೋಡಿರ್ಬೋದು, ನಾವು ಪದವಿ ಪ್ರದಾನ ಸಮಾರಂಭ ಇದ್ದಾಗ ಪ್ರತಿಯೊಬ್ಬರು ಆಕಾಂಕ್ಷಿಗಳು ಕೂಡ ನಮ್ಮ ಜೊತೆ ಇದ್ದರು. ಹಾಗಾಗಿ ಎಲ್ಲರೂ ಕೂಡ ಜೊತೆಗೂಡಿಸ್ಕೊಂಡು ಹೋಗ್ತಾಯಿದ್ದೀವಿ.
ಯಾಕಂದರೆ ಯಾವ ಥರ ಸರ್, ಈಗ ಇದರ ಒಂದು ಚುನಾವಣೆ ಅಂದಾಗ ಪೊಲಿಟಿಕಲ್ ಸ್ಟ್ರಾಟಜಿ ಇದ್ದೇ ಇರುತ್ತೆ, ಸೈದ್ಧಾಂತಿಕ ಪರ ವಿರೋಧ ಚರ್ಚೆಗಳು ಇರ್ತದೆ. ಇಂತಹ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಯಾಕಂದರೆ ಹೇಳಿ ಕೇಳಿ ಗ್ರಾಮಾಂತರ ಪ್ರದೇಶದಲ್ಲಿ ಬಿ ಜೆ ಪಿಗೆ ಒಂದು ಟಾನಿಕ್ ಬೇಕಾಗಿದೆ. ಅದನ್ನು ಯಾವ ರೀತಿ ನೀವು ಎತ್ಕೊಳ್ತೀರಾ ಪಾರ್ಟಿನ ಮೇಲ್ಗಡೆ ಅಂತೇಳಿ?
ಈಗ ನೀವು ಆಲ್ರೆಡಿ ಹೇಳಿದ್ರಿ ಗ್ಯಾರಂಟಿ ಗ್ಯಾರಂಟಿ ಅಂತ. ಗ್ಯಾರಂಟಿಗೆ ಆಲ್ರೆಡಿ ಅವರು ಗ್ಯಾರಂಟಿ ಕೊಡ್ತೀನಿ ಅಂದ್ಬಿಟ್ಟು ಮುಚ್ಚೋಗಿದ್ದಾರೆ. ನಮಗೆ ಮೋದಿ ಒಬ್ಬರೇ ಗ್ಯಾರಂಟಿ ಇರೋದು. ಈಗ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ನಮ್ಮ ರಾಮಲೀಲಾ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಡೀ ಭಾರತ ದೇಶದ ಪ್ರತಿಯೊಬ್ಬ ಹಳ್ಳಿ ಜನ ಕೂಡ ಅದನ್ನು ಗಮನಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿನ ಕೈ ಹಿಡಿದ್ರೆ ಮುಂದಿನ ದಿನಗಳಲ್ಲಿ ದೇಶ ಸುಭದ್ರವಾಗಿರ್ತದೆ ಅಂತ ಪ್ರತಿ ಮತದಾರನಿಗೂ ಅರಿವಾಗಿದೆ. ಹಾಗಾಗಿ ಮತದಾರರು ಈ ಸಾರಿ ಭಾರತೀಯ ಜನತಾ ಪಾರ್ಟಿಗೆ ಒಲಿಯೋದ್ರಿಂದ ನಮ್ಮ ಕಾರ್ಯಕರ್ತರು ಕೂಡ ಹುರಿದುಂಬಿದ್ದಾರೆ. ಈಗ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಯಡಿಯೂರಪ್ಪನವರ ಒಂದು ತಂಡ ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅತಿ ಹೆಚ್ಚು ಲೋಕಸಭಾನೂ ಗೆಲ್ತೀವಿ ಮತ್ತು ನಮ್ಮ ಜಿಲ್ಲೆಯ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನೂ ಕೂಡ ಗೆದ್ದು ಅಧಿಕಾರ ಹಿಡಿತೀವಿ ಅಂತ ಹೇಳಿ.
ಬಿ ಎಸ್ ಯಡಿಯೂರಪ್ಪ ಅವರಾಗಿರ್ಬೋದು, ಅವರ ಪುತ್ರ ಬಿ ವೈ ವಿಜಯೇಂದ್ರ ಆಗ್ಬೋದು, ರಾಜ್ಯದ ಅಧ್ಯಕ್ಷರಾಗ್ತಾರೆ ಅಥವಾ ಸಿ ಎಂ ಆಗ್ತಾರೆ ಅಂತ ಹೇಳಿದ್ರೆ ವಿರೋಧ ಪಕ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲೇ ವಿರೋಧಿಗಳಿರ್ತಾರೆ. ಸಾಕಷ್ಟು ಕಟು ಟೀಕೆಗಳು ಕೇಳಿ ಬರ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಈಗ ನಾವು ಜಿಲ್ಲಾಧ್ಯಕ್ಷ ಆಗಿದ್ರಿಂದ ಈಗ ಮುಂದೆ ನಾನು ತಂಡ ರಚಿಸಿ ಮೈಸೂರು ಜಿಲ್ಲೆಯಲ್ಲಿ ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು ಮುಂದೆ ತಗೋಗೋ ಜವಾಬ್ದಾರಿ ಇದೆ. ಹಾಗಾಗಿ ದೊಡ್ಡವ್ರ ವಿಚಾರ ನೀವು ದೊಡ್ಡವ್ರ ಹತ್ರ ಮಾತಾಡಿ ಅಂತ.
ಯಾಕಂದ್ರೆ ಇನ್ನೊಂದು ಸವಾಲಿದೆ ಸರ್, ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಆಗಿರ್ತಕ್ಕಂಥದ್ದು, ಈಗ ಜೆ ಡಿ ಎಸ್ ಕಾರ್ಯಕರ್ತರು ನೀವು ಜೊತೆಲಿ ಕರ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ಇದೆ, ಹೇಗೆ ಅಂತ?
ಸರ್, ಈಗ ಅದು ರಾಜ್ಯದಲ್ಲಿ ಈಗ ಮೊನ್ನೆ ತಾನೇ ನಾನು ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ತಗೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ರಾಜ್ಯ ಕಾರ್ಯಕಾರಿಣಿ ಇದೆ, ಅಲ್ಲಿ ಏನು ಸೂಚನೆ ಕೊಡ್ತಾರೆ ಆ ಸೂಚನೆ ಮೇಲೆ ಎರಡೂ ಪಕ್ಷದ ನಾಯಕರನ್ನ ಜೊತೆಗೂಡ್ಸ್ಕೊಂಡು ಒಟ್ಟಿಗೆ ಕರ್ಕೊಂಡು ಹೋಗ್ತೀವಿ.
ಪ್ರತಾಪ್ ಸಿಂಹ ಅವರು ಮತ್ತೆ ಹ್ಯಾಟ್ರಿಕ್ ಬಾರಿಸ್ತಾರ ನಿಮ್ಮ ಅಧ್ಯಕ್ಷತೆಯಲ್ಲಿ?
ಈಗ ಲೋಕಸಭೆ ಅಂತೂ ಗೆದ್ದೇ ಗೆಲ್ತೀವಿ.
ನೀವು ಜಿಲ್ಲಾಧ್ಯಕ್ಷರಿದ್ದೀರಾ, ಗೆಲ್ಲಿಸ್ಕೊ ಬರ್ತೀರಾ ಅಂತ.
ಅದೇ ಈಗ ಹೇಳಿದ್ನಲ್ಲ, ಎರಡೂ ಲೋಕಸಭೆ ಕೂಡ ನಾವು ಗೆಲ್ತೀವಿ ಅನ್ನೋದ್ರಿಂದ ಏನು ತೊಂದರೆ ಇಲ್ಲ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನೂತನ ಅಧ್ಯಕ್ಷರಾದಂತಹ Mahadevaswamyರವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.